ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದು 3-4 ದಿವಸಗಳ ಹಿಂದೆ ರಾಜ್ಯ ಅಂದರೆ ಕೇಂದ್ರ ರಾಜ್ಯಸಭೆಯಲ್ಲಿ ಅಮಿತ್ ಶಾರವರು ಅಂಬೇಡ್ಕರ್ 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 ಎಂದು ಜಪ ಮಾಡುವ ಬದಲು ಅದ್ರ ಬದಲು ದೇವರ ಜಪ ಮಾಡಿದರೆ ಸ್ವರ್ಗಕ್ಕೆ ಹೋಗ್ತೀರ ಅನ್ನೋ ಮಾತು ಸಾಕಷ್ಟು ವಿವಾದವನ್ನು ಸೃಷ್ಟಿಪಡಿಸ್ತಿತ್ತು. ಅಂದರೆ ರಾಜ್ಯಸಭೆ ಇರ್ಬೋದು, ನಮ್ಮ ಕರ್ನಾಟಕದ ರಾಜ್ಯ ರಾಜಕೀಯದಲ್ಲೂ ಕೂಡ ಭಾರಿ ಸಂಚಲನವೊಂದು ಉಂಟು ಮಾಡುತ್ತೆ. ಈ ನಿಟ್ಟಿನಲ್ಲಿ ಇದಕ್ಕೆ ತೀವ್ರ ಪ್ರತಿರೋಧಗಳು ಕೂಡ ವ್ಯಕ್ತವಾಗಿದೆ. ಅಮಿತ್ ಶಾರವರ ಹೇಳಿಕೆಯನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರವು ತೀವ್ರವಾಗಿ ಖಂಡಿಸಿ ಇದಕ್ಕೆ ತಕ್ಕ ಉತ್ತರವನ್ನು ಅಮಿತ್ ಶಾ ಅವರಿಗೆ ರವಾನಿಸಿದ್ದಾರೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸೇವಾದಳ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ರಾಜ್ಯ ಕಾರ್ಯದರ್ಶಿಯಾದ ಬಿ ಶಂಕರಪ್ಪ ಅವರು ಅಮಿತ್ ಶಾರವರ ಹೇಳಿಕೆಯನ್ನು ಖಂಡಿಸಿದ್ದಾರೆ.
ನಮ್ಮ ಭಾರತ ದೇಶದಲ್ಲಿ ಸ್ವತಂತ್ರ ಭಾರತ ಆದಮೇಲೆ ನಾವು ಸಂವಿಧಾನವನ್ನು ರಚನೆ ಮಾಡಿದಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇತ್ತೀಚೆಗೆ ನಡೆದ ಅಧಿವೇಶನ, ಅಂದರೆ ಕೇಂದ್ರ ಸರ್ಕಾರದ ಅಧಿವೇಶನದಲ್ಲಿ ಗೃಹಮಂತ್ರಿಗಳಾದಂಥ ಅಮಿತ್ ಶಾರವರು ಮಾತನಾಡ್ತಕ್ಕಂಥ ಬಹಳ ತೆಳುವಾಗಿ ಮಾತನಾಡಿದ್ದಾರೆ. ಅವರ ಮಾತು ಇಡೀ ಭಾರತದ ಜನಸ್ತೋಮದಲ್ಲಿ ಒಂದು ಅನುಮಾನ ಹುಟ್ಟಾಕಿದೆ. ಏನು ಅಂತೇಳಿದರೆ, ಅಂಬೇಡ್ಕರ್ ಬಗ್ಗೆ ಅವ್ರಿಗಿರ್ತಕ್ಕಂಥ ಗೌರವ ಎಷ್ಟು ಮತ್ತು ಅವರನ್ನು ಯಾವ ರೀತಿ ಅವರು ಒಂದು ಮನದಾಳದಲ್ಲಿ ನೋಡ್ತಿದ್ದಾರೆ ಅಥವಾ BJPಗರ ಮನಸ್ಥಿತಿ ಅಂಥದ್ದು, ಅವರ ಮನುಸಂಸ್ಕೃತಿಯನ್ನು ಒಳಗಡೆ ಇಟ್ಕೊಂಡು ಬರೀ ಸಂವಿಧಾನ ಮತ್ತು ಅಂಬೇಡ್ಕರ್ ಮಾತ್ರ ಅವರು ಸುಮ್ಮನೆ ಮುಂದೆ ಇಟ್ಕೊಂಡು ರಾಜಕಾರಣ ಮಾಡ್ತಿದ್ದಾರೆ ಅಂತ ಇದರಿಂದ ನಮ್ಗೆ ಗೊತ್ತಾಗ್ತಾ ಇದೆ. ಕಾರಣ ಏನಂತೇಳಿದರೆ, ಅಮಿತ್ ಶಾ ಅವರು ಹೇಳಿರ್ತಕ್ಕಂಥದ್ದು ಅಂಬೇಡ್ಕರ್ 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 ಅಂತ ನೀವು ಅವರನ್ನು ಒಂದು ಶೋಕಿಗೆ ಇಟ್ಕೊಂಡಿದ್ದೀರಿ, ಆದರೆ ದೇವರನ್ನು ನೀವು ಅದೇ ಜಪ ಮಾಡಿದ್ದಿದ್ರೆ ನಿಮಗೆ ಏಳೇಳು ಜನ್ಮಗಳಿಗೆ ನಿಮ್ಗೆ ಸ್ವರ್ಗ ಸಿಗ್ತಾಯಿತ್ತು ಅಂತಕ್ಕಂಥ ಮಾತು ಯಾವ ದಾರಿ ಯಾವ ಹಾದಿ ಕಡೆ ಹೋಗ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಆದರೆ ಈ ಭಾರತದ ಈ ಒಂದು ರಾಜಕೀಯ ಅಂದರೆ ಶಾಸನ ಮಾಡ್ತಕ್ಕಂಥ ಅಥವಾ ಈ ಒಂದು ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವದಲ್ಲಿ ನಮ್ಮನ್ನು ಅಂದರೆ ನಾಗರಿಕ ಸಮಾಜವನ್ನು ಇವರು ಯಾವ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ? ಮನುಸಂಸ್ಕೃತಿ ಕರ್ಕೊಂಡು ಹೋಗ್ತಿದ್ದಾರಾ ಅಥವಾ ಒಂದು ಸಂವಿಧಾನ ಅಡಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ದಾರಾ, ಅಭಿವೃದ್ಧಿ ಪಡಿಸ್ತಿದ್ದಾರಾ? ಈಗ ಒಂದು ರಾಜಕೀಯ ವ್ಯವಸ್ಥೆ ಯಾವ ಕಡೆ ಹರಿದು ಹೋಗ್ತಾ ಇದೆ, ನಮ್ಮ ಜನರಿಗೆ ಏನು ಇವರು ಸಂದೇಶ ಕೊಡ್ತಾ ಇದ್ದಾರೆ? ಇರಲಿ, ಈಗ ಆಡಳಿತ ಪಕ್ಷ ಆಗಿರ್ತಕ್ಕಂಥ BJP ಸರ್ಕಾರ, ಕೇಂದ್ರ BJP ಸರ್ಕಾರ ಜನರ ಅಭಿವೃದ್ಧಿ ಪಡಿಸಬೇಕು. ಹಾಗಾಗಿ ಅಲ್ಲಿ ಅಭಿವೃದ್ಧಿ ವಿಚಾರಗಳನ್ನು ಮಾತನಾಡಬೇಕು ವಿನಃ ಅಂಬೇಡ್ಕರ್ ವಿಚಾರ ಅನವಶ್ಯಕವಾಗಿ ಅವಶ್ಯಕತೆಯೇ ಇರಲಿಲ್ಲ. ಅವರು ಅನಾವಶ್ಯಕವಾಗಿ ಅಂಬೇಡ್ಕರನ್ನ ತರೋದು ಮತ್ತು ಜನರನ್ನು ಅವರ ಒಳಗಡೆ ಒಂದು ತೆಳುವಾದ ಭಾವನೆಗಳನ್ನು ಮೂಡಿಸೋದು ಮತ್ತು ಭಾವನಾತ್ಮಕ ವಿಚಾರಗಳನ್ನು ಮುಂದೆ ತೆಗೆದುಕೊಂಬರೋದು, ಇದೆಲ್ಲ ಕೂಡ ಒಂದು ರೀತಿಯಾದಂಥ ಕೆಟ್ಟ ಬೆಳವಣಿಗೆಗಳು.
ಅಲ್ಲ, ನೀವು ಹೇಳ್ದಂಗೆ BJPಯವರು ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ಅಂದರೆ ಅವರು ಸತತವಾಗಿ 10 ವರ್ಷಗಳಲ್ಲಿ ಏನು ಸಾಧನೆ ಮಾಡಲೇ ಇಲ್ವಾ BJPಯವರು ದಲಿತರಿಗಾಗಿ?
ಈಗ ದಲಿತರು ಮತ್ತು ಇವರು ಅವರು ಹೇಳೋದಕ್ಕಿಂತ ಇಡೀ ನಮ್ಮ ಭಾರತ ದೇಶದ ಜನರಿಗಾಗಿ ಸ್ವತಂತ್ರ ಪೂರ್ವದಲ್ಲಿ ಕೂಡ ಕಾಂಗ್ರೆಸ್ಸು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದೆ.
ನಾನು ಕಾಂಗ್ರೆಸ್ ಅಲ್ಲ ಕೇಳಿದ್ದು, BJPಯವರು ಏನೋ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಅಂತ.
ಹೇಳ್ತೀನಿ ಸರ್, ಹೇಳ್ತೀನಿ. ಹೋರಾಟ ಮಾಡಿದೆ. ಅದು ತದನಂತರ ಕಾಂಗ್ರೆಸ್ನವರು ಮಾಡಿದಂಥ ಎಲ್ಲ ಪಂಚವಾರ್ಷಿಕ ಯೋಜನೆಗಳಾಗ್ಬೋದು, ಅಥವಾ ನದಿ ಜೋಡಣೆಗಳಾಗ್ಬೋದು, ಆಹಾರ ಸಂರಕ್ಷಣೆ ಆಗ್ಬೋದು, ಅಥವಾ ಸಾಮಾಜಿಕ ನ್ಯಾಯ ಆಗ್ಬೋದು, ಈ ಥರ ಎಲ್ಲ ರೀತಿಯ ಎಲ್ಲ ಕ್ಷೇತ್ರ. ಹೀಗೆ ನಮ್ಮ 75 ವರ್ಷಗಳ ಇತಿಹಾಸದಲ್ಲಿ ಕಾಂಗ್ರೆಸ್ಸಿಗೆ ಒಂದು ಜನರ ಅವರ ನಾಡಿ ನುಡಿ ಇಡೀ ಮಿಡಿತವನ್ನು ಅವರ ಅಭಿವೃದ್ಧಿ ಹೆಂಗೆ ಪಡಿಸ್ಬೇಕು ಅಂದರೆ ಅನೇಕ ಭಾಷೆಗಳು, ಸಂಸ್ಕೃತಿಗಳನ್ನು ಮತ್ತು ಉಡುಗೆ ತೊಡುಗೆಗಳನ್ನು ಇದ್ದಂಥ ನಮ್ಮ ದೇಶದಲ್ಲಿ ಇದಕ್ಕೊಂದು ಸಂವಿಧಾನ ರಚನೆ ಮಾಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೇ ರೀತಿಯಾದಂಥ ಒಂದು ಶಾಸಕಾಂಗ ಇರಬೇಕು, ಒಂದು ಕಾರ್ಯಾಂಗ ಇರಬೇಕು, ಒಂದು ನ್ಯಾಯಾಂಗ ವ್ಯವಸ್ಥೆ ಇರಬೇಕು ಅಂತ ತಂದಂಥ ಒಂದು ಈ ಸಂವಿಧಾನದ ಒಂದು ಅಡಿಯಲ್ಲಿ ನಮ್ಮನ್ನು ಕಾಂಗ್ರೆಸ್ನವರು ಅಭಿವೃದ್ಧಿಪಡಿಸಲಿಕ್ಕೆ ಎಷ್ಟು ಅವಶ್ಯಕ ಇತ್ತು ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಈ ಇತ್ತೀಚೆಗೆ ಒಂದು 10-14 ವರ್ಷಗಳಿಂದ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ BJP ಸರ್ಕಾರವು ಯಾವುದೇ ತುಳಿತಕ್ಕೊಳಗಾದ, ಶೋಷಣೆಗೊಳಗಾದ ಮತ್ತು ಅಭಿವೃದ್ಧಿಯಿಂದ ದೂರ ಸರಿದಿರ್ತಕ್ಕಂಥ ಜನರ ಗಮನ ಅವರು ಆ ಕಡೆ ಗಮನ ಹರಿಸಲಿಲ್ಲ ಅವರು. ಅಂದರೆ
ಸರಿಗ ಈ ಹಿಂದೆ BJP ಸರ್ಕಾರದಲ್ಲಿದ್ದಂಥ ಅನಂತಕುಮಾರ್ ಹೆಗ್ಡೆ ಅವರು ಇರ್ಬೋದು, ನಾವು ಬಂದಿರೋದೇ ಸಂವಿಧಾನ ಬದಲಿಸೋಕ್ಕೆ ಅಂತ ನೇರವಾಗಿ ಹೇಳ್ತಾರೆ. ಎಲ್ಲೋ ಒಂದು ಕಡೆ ಈ BJP ನಾಯಕರು ಹಂತ ಹಂತವಾಗಿ ಸಂವಿಧಾನ ವಿಚಾರನೇ ಪ್ರಸ್ತಾಪ ಮಾಡ್ತಾರೆ ಹೊರತು ಬೇರೆ ವಿಚಾರ ಮಾಡಲ್ಲ. ಏನಿದ್ರು ಒಂದು ಗುಟ್ಟು?
ಹೌದು, ಸಂವಿಧಾನ ರಚನೆ ಮಾಡಬೇಕಾಗಿದ್ದ ಅಂಥ ಸಂದರ್ಭದಲ್ಲಿ ಕೂಡ ಸ್ವತಂತ್ರ ಪೂರ್ವದಲ್ಲಿ ಮತ್ತು ಸ್ವತಂತ್ರ ನಂತರ ಅಂದರೆ ಜನಸಂಘದಿಂದ ಬಂದಂಥ ಈ RSS ಮತ್ತು ಇವ್ರ ಮುಖಾಂತರ ಬಂದಂಥ ಈ BJP ಸರ್ಕಾರ ಅಥವಾ ಅವರ ನಾಯಕರ ಮನಸ್ಥಿತಿಗಳೇ ಅಂಥದ್ದು. ಏನು ಅಂದರೆ ನೆಹರು ಕುಟುಂಬ ಅಥವಾ ಗಾಂಧಿ ತತ್ವ ಇದು ಎಲ್ಲವನ್ನು ಕೂಡ ಹಿಂದಿಕ್ಕುವ ಅಂಥ ಪ್ರಯತ್ನ ಮಾಡ್ತಾಯಿದ್ದಾರೆ ಅವರು.
ಸರ್, ಇದೇ ನಿಟ್ಟಿನಲ್ಲೇ ಈ ಕಳೆದ ಒಂದು ತಿಂಗಳ ಹಿಂದೆ ಉಡುಪಿಯ ಪೇಜಾವರ ಶ್ರೀಗಳು ಸಹ ನಮ್ಮನ್ನು ಗೌರವಿಸುವ ಸಂವಿಧಾನ ಬರಲಿ ಅಂತ ಅವರು ಒಂದು ಮಾತು ಹೇಳಿದರು. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಈಗಿರೋ ಸಂವಿಧಾನ ಸರಿ ಇದೆಯಾ ಸರಿ ಇಲ್ವಾ?
ಅವರ ಪ್ರಕಾರದಲ್ಲಿ ಅವರು ಹೇಳುವಂಥ ಈಗ ನಮ್ಮ ಕರ್ನಾಟಕದಲ್ಲಿ ಮತ್ತು ನಮ್ಮ ಶ್ರೀಗಳು ಹೇಳ್ತಕ್ಕಂಥ ಅವರ ಸಂವಿಧಾನನೇ ಬೇರೆ ಇದೆ. ಕಾರಣ ಅಂತೇಳಿದರೆ ಮನುಸ್ಮೃತಿ ಅಂತ ಏನು ಇತ್ತು ಆ ಒಂದು ವಿಚಾರದಲ್ಲಿ ಅವರದೇ ಆದಂಥ ದಾಟಿಯಲ್ಲಿ ಅವರದೇ ಆದಂಥ ಒಂದು ಚೌಕಟ್ಟಿನಲ್ಲಿ ಅವರು ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಅವರದ ಒಂದು ಇದನ್ನು ಸಾಧನೆ ಮಾಡ್ತಿದ್ದಾರೆ ಒಳಗಡೆ. ಆದರೆ ಸಂವಿಧಾನವನ್ನು ಹತ್ತಿಕ್ಕುವ ಅಥವಾ ಸಂವಿಧಾನವನ್ನು ಬದಲಾಯಿಸುವತಕ್ಕಂಥ ಕೆಲಸ ಎಂದಿಗೂ ಸಾಧ್ಯ ಇಲ್ಲ. ಕಾರಣ ಏನಂತೇಳಿದರೆ, ಇಷ್ಟೊಂದು ರಾಜ್ಯಗಳು ಮೆಜಾರಿಟಿ ಆಫ್ the ಅವರಿಗೆ ಒಂದು ಇದು ಬರಬೇಕು, ಏನೋ ಬಹುಮತ ಬರಬೇಕು. ಅಲ್ಲಿಂದ ಒಂದು ಅಲ್ಲಿ ಮೂರನೇ ಎರಡು ಭಾಗದಷ್ಟು ಅವರಿಗೆ ಮೆಜಾರಿಟಿಯನ್ನು ಒಂದು ಇದನ್ನಲ್ಲಿ ಲೋಕಸಭೆಯಲ್ಲಿ ಅವರಿಗೆ ಅನುಮೋದನೆ ಸಿಗಬೇಕಾಗ್ತದೆ. ಒಂದು ಯಾವುದೋ ಒಂದು ಬಿಲ್ ಪಾಸ್ ಮಾಡಬೇಕಾದ್ರೆ ಅಥವಾ ಸಂವಿಧಾನ ಬದಲಾವಣೆ ಮಾಡಬೇಕಾದ್ರೆ, ತಿದ್ದುಪಡಿ ಮಾಡಬೇಕಾದ್ರೆ ಇದೆಲ್ಲ ವಿಚಾರಗಳಿದೆ. ಆ ಒಂದು ದೃಷ್ಟಿಯಿಂದ ಅವರು ಇದುವರೆಗೂ ಬದಲಾವಣೆ ಮಾಡಲಿಕ್ಕೆ ಆಗಲಿಲ್ಲ. ಆ ಒಂದು ಪ್ರಯತ್ನದಲ್ಲಿ ಅವರಿದ್ದಾರೆ.
ಅಂದರೆ ಮುಂದಿನ ದಿನಗಳಲ್ಲಿ ಸಂವಿಧಾನನ ಬದಲಾಯಿಸಲೇಬೇಕು ಅನ್ನೋದೇ BJPಯವರ ಆಶಯ.
ಹೌದು, ಅವರ ಪ್ರಯತ್ನದಲ್ಲಿ ಅವರಿದ್ದಾರೆ. ಆದರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಪ್ರಜೆಗಳು ಮತ ಹಾಕುವ ಮುಖಾಂತರ ನಾವು ಯಾವುದೇ ಒಂದು ಪ್ರತಿನಿಧಿಯನ್ನು ಆಯ್ಕೆ ಮಾಡಿ ಶಾಸನ ಮಾಡುವಂಥ, ಅಂದರೆ ಲೋಕಸಭೆಗಾಗ್ಬೋದು, ಇಲ್ಲಿ ವಿಧಾನಸಭೆಗಾಗ್ಬೋದು, ನಾವು ಆಯ್ಕೆ ಮಾಡಿ ಕಳಿಸ್ತಿದ್ದೀವಿ. ಅವರು ಎಲ್ಲ ವಿಚಾರಗಳನ್ನು ಒಳಗೊಂಡಂಥ ಒಂದು ಅಧಿವೇಶನದಲ್ಲಿ ಒಂದು ಬಿಲ್ ಪಾಸ್ ಮಾಡಬೇಕಾದ್ರೆ, ಆದರೆ ತಿದ್ದುಪಡಿ ತರಬೇಕಾದ್ರೆ, ಇದು ಮಾಡಬೇಕಾದ್ರೆ ಅವ್ರಿಗೆ ಒಂದು ಮಾನದಂಡಗಳು ಸಂವಿಧಾನದ ಅಡಿಯಲ್ಲೇ ಮಾಡಬೇಕು. ಈ ಸಂವಿಧಾನವನ್ನು ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಸಂವಿಧಾನವನ್ನು ನಾವು ಅವರು ಏನಾದರೂ ತೆಗಿಬೇಕು ಅಂತೇಳಿದರೆ, ನಾವು ಅಂದರೆ ನಮ್ಮ ಈ ಒಟ್ಟು ಎಷ್ಟು ರಾಜ್ಯಗಳಿದೆ, ರಾಜ್ಯಗಳಲ್ಲಿ ಇಷ್ಟು ರಾಜ್ಯಗಳು ಅಂತ ಅವ್ರಿಗೆ ಸಪೋರ್ಟ್ ಕೊಡಬೇಕಾಗ್ತದೆ. ಅದರಿಂದ ಆದಮೇಲೆ ಲೋಕಸಭೆಯಲ್ಲಿ ಮೂರು ಭಾಗದಲ್ಲಿ ಎರಡು ಭಾಗದಷ್ಟು ಅವರಿಗೆ ಬಹುಮತ ಇರಬೇಕಾಗುತ್ತದೆ.
ಬಹುಮತ ಇದ್ದಾಗ ಮಾತ್ರ ಸಂವಿಧಾನ ತಿದ್ದುಪಡಿ ಮಾಡೋಕ್ಕೆ ಸಾಧ್ಯ ಸರ್.
ಸಾಧ್ಯ ಆಗುತ್ತೆ.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.